ನಮಸ್ಕಾರ. ಕೇಂದ್ರ ಸರ್ಕಾರಿ ನೌಕರರ ಜೀವನದಲ್ಲಿ ವಿಶೇಷವಾಗಿ ನಿವೃತ್ತಿ ಅಂಚಿನಲ್ಲಿರುವವರ ಪಾಲಿಗೆ ಜೂನ್ ಮೂವತ್ತು ಮತ್ತೆ ಡಿಸೆಂಬರ್ ಮೂವತ್ತೊಂದು ಈ ದಿನಾಂಕಗಳು ಕೇವಲ ಸೇವೆಯ ಕೊನೆ ದಿನಗಳಾಗಿರಲಿಲ್ಲ.
ಹೌದು, ಅದೊಂದು ಸಣ್ಣ ಬೇಸರ ತರುವ ದಿನಾನೂ ಆಗಿತ್ತು ಕೆಲವರಿಗೆ.
ಕರೆಕ್ಟ್. ಯಾಕಂದ್ರೆ ಸರಿಯಾಗಿ ಆ ದಿನ ನಿವೃತ್ತರಾದರೆ ಮರುದಿನವೇ ಸಿಗ್ಬೇಕಿದ್ದ ಒಂದು ವಾರ್ಷಿಕ ಇಂಕ್ರಿಮೆಂಟ್, ಅಂದ್ರೆ ವೇತನ ಬಡ್ತಿ, ಅದು ಕೈತಪ್ಪಿ ಹೋಗ್ತಿತ್ತು.
ಹೌದು, ಅದು ಸಹಜವಾಗಿ ಅವರ ಪಿಂಚಣಿ ಲೆಕ್ಕಾಚಾರದ ಮೇಲೂ ಸ್ವಲ್ಪ ಪರಿಣಾಮ ಬೀರುತ್ತಿತ್ತು.
ಹೌದು, ಇದು ತುಂಬಾ ಸಮಯದಿಂದ ಚರ್ಚೆಯಲ್ಲಿತ್ತು, ಸ್ವಲ್ಪ ಗೊಂದಲನೂ ಇತ್ತು ಈ ವಿಷಯದಲ್ಲಿ. ಆದರೆ ಈಗ ಆ ಗೊಂದಲಕ್ಕೆ ಒಂದು ಆ, ಸ್ಪಷ್ಟತೆ ಸಿಕ್ಕಿದೆ ಅಂತ ಕಾಣುತ್ತೆ.
ನಿಜ, ಇದು ಬಹಳಷ್ಟು ನಿವೃತ್ತ ನೌಕರರು ತುಂಬಾ ಕಾಲದಿಂದ ಕಾಯ್ತಾ ಇದ್ದ ಒಂದು ಇಂಪಾರ್ಟೆಂಟ್ ಸ್ಪಷ್ಟೀಕರಣ. ನಿಜಕ್ಕೂ ಇದೊಂದು ಗಮನಾರ್ಹ ಬೆಳವಣಿಗೆ.
ಖಂಡಿತವಾಗಿಯೂ. ಇವತ್ತು ನಮ್ಮ ಚರ್ಚೆಯ ವಿಷಯವೇ ಇದು. ಕೇಂದ್ರ ಸರ್ಕಾರ ಈಗ ಒಂದು ನಿರ್ಧಾರಕ್ಕೆ ಬಂದಿದೆ.
ಹ್ಮ್
ಜೂನ್ ಮೂವತ್ತು ಅಥವಾ ಡಿಸೆಂಬರ್ ಮೂವತ್ತೊಂದಕ್ಕೆ ನಿವೃತ್ತರಾಗುವ ನೌಕರರ ಪಿಂಚಣಿ ಲೆಕ್ಕ ಹಾಕುವಾಗ ಅವರಿಗೆ ಮರುದಿನ ಸಿಗಬೇಕಿದ್ದ ಬಡ್ತಿಯನ್ನ ನಾಮಮಾತ್ರದ ಬಡ್ತಿ, ಅಂದ್ರೆ notional increment ಆಗಿ ಪರಿಗಣಿಸಬೇಕು ಅಂತ ಒಂದು ಆ, ಪ್ರಮುಖ ಕಚೇರಿ ಜ್ಞಾಪನ ಹೊರಡಿಸಿದೆ.
ಹೌದು, ನಮ್ಮ ಇವತ್ತಿನ ಈ ವಿಶ್ಲೇಷಣೆಗೆ ಆಧಾರವೇ ಭಾರತ ಸರ್ಕಾರದ ಸಿಬ್ಬಂದಿ, ಸಾರ್ವಜನಿಕ ಕುಂದುಕೊರತೆಗಳು ಮತ್ತು ಪಿಂಚಣಿಗಳ ಸಚಿವಾಲಯ ಇದೆಯಲ್ಲ, ಅದರ ಅಡಿಯಲ್ಲಿ ಬರೋ ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ, ಅಂದ್ರೆ DoPT. ಅವರು ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಹೊರಡಿಸಿರೋ ಕಚೇರಿ ಜ್ಞಾಪನ.
ಓಕೆ.
ಇದರ ಸಂಖ್ಯೆ one nine one one six two zero two four dash pers P O L dot P T.
ಸರಿ, ಹಾಗಾದ್ರೆ ಈ ನಾಮಮಾತ್ರದ ಬಡ್ತಿ ಅಂದ್ರೆ ಏನು? ಇದನ್ನ ಈಗ ಯಾಕೆ ತರಬೇಕಾಯ್ತು? ಇದ್ರ ಹಿಂದೆ ದೊಡ್ಡ ಕಾನೂನು ಹೋರಾಟ ನಡೆದಿದೆ ಅಂತಲ್ಲ, ಆ ಪ್ರಕ್ರಿಯೆ ಹೇಗಿತ್ತು? ಮುಖ್ಯವಾಗಿ ಇದರಿಂದ ಯಾರಿಗೆ ಲಾಭ, ಯಾವ ರೀತಿ ಲಾಭ ಸಿಗುತ್ತೆ? ಇದನ್ನೆಲ್ಲ ಆ ಕಚೇರಿ ಜ್ಞಾಪನದಲ್ಲೇ ನೋಡೋಣ.
ಖಂಡಿತ. ಈ ಆದೇಶದ ಪ್ರತಿಯೊಂದು ಅಂಶವನ್ನು ಸ್ವಲ್ಪ ವಿವರವಾಗಿ ನೋಡೋಣ ಬನ್ನಿ.
ಹ್ಮ್ ಫಸ್ಟ್ ಎಲ್ರಿಗೂ ಕ್ಲಿಯರ್ ಆಗ್ಲಿಕ್ಕೆ ಈ ಸಮಸ್ಯೆ ಮೂಲತಃ ಏನು ಅಂತ ಇನ್ನೊಮ್ಮೆ ಖಚಿತಪಡಿಸ್ಕೊಳ್ಳೋಣ. ಯಾಕೆ ಈ ಒಂದೇ ಒಂದು ದಿನದ ವ್ಯತ್ಯಾಸ ಇಷ್ಟೊಂದು ಮುಖ್ಯ ಆಗ್ತಿತ್ತು?
ಖಚಿತವಾಗಿ. ನೋಡಿ, ಕೇಂದ್ರ ಸರ್ಕಾರಿ ನೌಕರರಿಗೆ ವಾರ್ಷಿಕ ವೇತನ ಬಡ್ತಿ ಸಿಗೋದು ಸಾಮಾನ್ಯವಾಗಿ ವರ್ಷದಲ್ಲಿ ಎರಡು ಸಲ, ಜುಲೈ ಒಂದಕ್ಕೆ ಅಥವಾ ಜನವರಿ ಒಂದಕ್ಕೆ.
ಹೌದು.
ಆದ್ರೆ ರೂಲ್ಸ್ ಪ್ರಕಾರ ಈ ಬಡ್ತಿ ಪಡಿಬೇಕು ಅಂದ್ರೆ ನೌಕರರು ಆ ಕುರಿತ ದಿನಾಂಕದಂದು ಸೇವೆಯಲ್ಲಿ ಇರಬೇಕಿತ್ತು.
ಇಲ್ಲೇ ನೋಡಿ ಸಮಸ್ಯೆ ಶುರುವಾಗಿತ್ತು. ಯಾರಾದರೂ ಕರೆಕ್ಟಾಗಿ ಜೂನ್ ಮೂವತ್ತಕ್ಕೆ ಅಥವಾ ಡಿಸೆಂಬರ್ ಮೂವತ್ತೊಂದಕ್ಕೆ ರಿಟೈರ್ ಆದ್ರೆ ಅವರು ಟೆಕ್ನಿಕಲಿ ಜುಲೈ ಒಂದ್ ಅಥವಾ ಜನವರಿ ಒಂದಕ್ಕೆ ಸರ್ವಿಸ್ನಲ್ಲಿ ಇರ್ತಿರ್ಲಿಲ್ಲ.
ಕರೆಕ್ಟ್.
ಇಡೀ ಒಂದು ವರ್ಷ ಸರ್ವಿಸ್ ಮಾಡಿದ್ರೂ ಆ ಒಂದೇ ಒಂದು ದಿನದ ಕಾರಣಕ್ಕೆ ಆ ವರ್ಷದ ಬಡ್ತಿ ಮಿಸ್ ಆಗ್ತಿತ್ತು. ಇದು ಅವರ ಕೊನೆ ತಿಂಗಳ ಸಂಬಳದ ಮೇಲೆ ಎಫೆಕ್ಟ್ ಮಾಡ್ತಿತ್ತು.
ಹ್ಮ್
ಮತ್ತೆ ಪೆನ್ಷನ್ ಕ್ಯಾಲ್ಕುಲೇಟ್ ಮಾಡೋದು ಕೊನೆ ಸಂಬಳದ ಮೇಲಲ್ವಾ? ಹಾಗಾಗಿ ಪೆನ್ಷನ್ ಮೊತ್ತ ಕೂಡ ಕಮ್ಮಿ ಆಗ್ತಿತ್ತು. ಇದು ಅನ್ಯಾಯ ಅನ್ನೋ ಭಾವನೆ ಸಹಜವಾಗಿ ಇತ್ತು.
ನಿಖರವಾಗಿ ನೀವ್ ಹೇಳ್ದ ಹಾಗೆ ಇದೇ ಮೂಲ ಸಮಸ್ಯೆ. ಈಗ ಸರ್ಕಾರ ತಂದಿರೋ ಈ ನಾಮಮಾತ್ರದ ಭರ್ತಿ ಇದೆಯಲ್ಲ, ಇದು ಆ ಅನ್ಯಾಯದ ಭಾವನೆಯನ್ನ ಸರಿಪಡಿಸೋ ಪ್ರಯತ್ನ ಅಂತ ಹೇಳ್ಬೋದು. ಇದರ ಅರ್ಥ ಸಿಂಪಲ್ ಆಗಿದೆ.
ಏನು?
ಜೂನ್ ಮೂವತ್ತು ಅಥವಾ ಡಿಸೆಂಬರ್ ಮೂವತ್ತೊಂದಕ್ಕೆ ನಿವೃತ್ತರಾಗೋ ನೌಕರರಿಗೆ, ಅವರು ಟೆಕ್ನಿಕಲಿ ಬಡ್ತಿ ದಿನ ಸೇವೆಯಲ್ಲಿ ಇಲ್ಲ ಅಂದ್ರೂ ಕೂಡ, ಅವರ ಪಿಂಚಣಿಯನ್ನ ಲೆಕ್ಕ ಹಾಕುವಾಗ ಮಾತ್ರ ಆ ಒಂದು ಬಡ್ತಿಯನ್ನ ಕಾಲ್ಪನಿಕವಾಗಿ, ಅಂದ್ರೆ ನಾಮಮಾತ್ರವಾಗಿ ಸೇರ್ಸ್ಕೋಬೇಕು ಅಂತ.
ಓಹೋ, ಅಂದ್ರೆ ಇದು ಅವರ ಕೈಗೆ ಬರುವ ಸಂಬಳವನ್ನ ಜಾಸ್ತಿ ಮಾಡಲ್ಲ.
ಇಲ್ಲ ಇಲ್ಲ, ಖಂಡಿತ ಇಲ್ಲ.
ಬದಲಿಗೆ ನಿವೃತ್ತಿ ಆದ್ಮೇಲೆ ಸಿಗೋ ಪೆನ್ಷನ್ ಮೊತ್ತವನ್ನ ಫಿಕ್ಸ್ ಮಾಡುವಾಗ ಮಾತ್ರ ಈ ಬಡ್ತಿಯನ್ನ ಗಣನೆಗೆ ತಗೋಬೇಕು, ಸರಿ ತಾನೇ?
ಹೌದು, ನೀವು ಗುರ್ತಿಸಿದ್ದು ಬಹಳ ಇಂಪಾರ್ಟೆಂಟ್ ಪಾಯಿಂಟ್. ಇದು ಒಂದು ನಾಮಮಾತ್ರ ಅಥವಾ ಕಾಲ್ಪನಿಕ ಬಡ್ತಿಯಷ್ಟೇ, ನಿಜವಾದ ವೇತನ ಹೆಚ್ಚಳ ಅಲ್ಲ.
ಹ್ಮ್
ಈ ಆದೇಶದ ಒಂದು ಮುಖ್ಯವಾದ ಮಿತಿ ಏನು ಅಂದ್ರೆ, ಇದನ್ನ ಕೇವಲ ಪಿಂಚಣಿ ಲೆಕ್ಕಾಚಾರಕ್ಕೆ ಮಾತ್ರ ಬಳಸ್ಬೇಕು, ಬೇರೆ ಯಾವುದೇ ರಿಟೈರ್ಮೆಂಟ್ ಬೆನಿಫಿಟ್ಸ್ ಲೆಕ್ಕ ಹಾಕೋಕಲ್ಲ.
ಹೋ, ಹಾಗಾಗೋಣ.
ಇದನ್ನ ನಾವು ಮುಂದೆ ಇನ್ನಷ್ಟು ಚರ್ಚೆ ಮಾಡೋಣ. ನಮ್ಮ ಇವತ್ತಿನ ಚರ್ಚೆಗೆ ಆಧಾರವಾದ ಡಿಒಪಿಟಿಯ ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆಫೀಸ್ ಮೆಮೊರ್ಯಾಂಡಮ್ ಇದನ್ನೇ ಸ್ಪಷ್ಟಪಡಿಸುತ್ತೆ.
ಸರಿ, ಆದ್ರೆ ಈ ನಿರ್ಧಾರಕ್ಕೆ ಬರೋಕೆ ಇಷ್ಟೊಂದು ಸಮಯ ಬೇಕಾಯ್ತಾ? ಇದರ ಹಿಂದೆ ದೊಡ್ಡ ಕಾನೂನು ಸಮರವೇ ನಡೆದಿದೆ ಅಂತ ಅನ್ಸ್ತಿದೆ. ಏನಿದ್ರ ಹಿನ್ನೆಲೆ? ಯಾಕಿಷ್ಟು ಕಾಂಪ್ಲಿಕೇಟೆಡ್ ಆಯ್ತು ಇದು?
ಹೌದು, ಇದು ಒಂದೆರಡು ವರ್ಷಗಳ ಕಾಲ ನಡೆದ ಲೀಗಲ್ ಪ್ರೋಸೆಸ್ನ ಫಲಿತಾಂಶ. ಇದೇ DoPT ಇಲಾಖೆ ಇದಕ್ಕೂ ಮುಂಚೆ ಅಕ್ಟೋಬರ್ ಹದ್ನಾಲ್ಕು ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲೂ ಒಂದು ಆಫೀಸ್ ಮೆಮೊರ್ಯಾಂಡಮ್ ಹೊರಡಿಸಿತ್ತು.
ಓ ಹೌದಾ?
ಆದ್ರೆ ಅದು ಅದು ಸುಪ್ರೀಂ ಕೋರ್ಟ್ ಸೆಪ್ಟೆಂಬರ್ ಆರು ಎರಡು ಸಾವಿರದ ಇಪ್ಪತ್ನಾಲ್ಕರಂದು ಒಂದು ಕೇಸಲ್ಲಿ M A No two four zero zero two zero two four ಅಂತ ರೈಲ್ವೆ ಸಚಿವಾಲಯ ದಾಖಲಿಸಿತ್ತು. ಅದು ಅದರಲ್ಲಿ ಒಂದು ಮಧ್ಯಂತರ ಆದೇಶ ಕೊಟ್ಟಿತ್ತು. ಆ ಇಂಟರಿಮ್ ಆರ್ಡರ್ ಪಾಲನೆ ಮಾಡೋಕ್ ಮಾತ್ರ ಹೊರಡಿಸಿದ್ದಾಗಿತ್ತು.
ಅಂದ್ರೆ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆ ಆದೇಶ ಕೇವಲ ಟೆಂಪರರಿ ಆಗಿತ್ತಾ? ಫೈನಲ್ ಅಲ್ವಾ?
ಹೌದು, ಅದು ಅಂತಿಮ ನಿರ್ಧಾರ ಆಗಿರ್ಲಿಲ್ಲ. ಯಾಕಂದ್ರೆ ಆ ಟೈಮ್ನಲ್ಲಿ DoPT, ಅಂದ್ರೆ ನಮ್ಮ ಸಿಬ್ಬಂದಿ ಮತ್ತು ತರಬೇತಿ ಇಲಾಖೆ, ಸುಪ್ರೀಂ ಕೋರ್ಟ್ ಇದೇ ವಿಷಯದಲ್ಲಿ ಅದಕ್ಕೂ ಮುಂಚೆ ಒಂದು ತೀರ್ಪು ಕೊಟ್ಟಿತ್ತು, ಏಪ್ರಿಲ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ಮೂರಕ್ಕೆ C A note two four seven one two zero two three ಕೇಸ್ನಲ್ಲಿ.
ಹ್ಮ್
ಆ ತೀರ್ಪಿನ ವಿರುದ್ಧ ಒಂದು ರಿವ್ಯೂ ಪೆಟಿಷನ್, ಅಂದ್ರೆ ಮರುಪರಿಶೀಲನಾ ಅರ್ಜಿ, D Y No three six four one eight two zero two zero four ಹಾಕಿತ್ತು.
ಓಕೆ, ಅಂದ್ರೆ ಸರ್ಕಾರ ಆ ಹಿಂದಿನ ತೀರ್ಪನ್ನ ಒಪ್ಪಿರಲಿಲ್ಲ, ಅದನ್ನ ಮತ್ತೆ ನೋಡಬೇಕು ಅಂತ ಕೇಳಿತ್ತು.
ಎಕ್ಸಾಕ್ಟ್ಲಿ. ಹಾಗಾಗಿ ಅಕ್ಟೋಬರ್ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಆದೇಶ ಈ ರಿವ್ಯೂ ಪೆಟಿಷನ್ನ ಫೈನಲ್ ತೀರ್ಪಿಗೆ ಒಳಪಟ್ಟಿತ್ತು. ಅದು ಬರೋವರೆಗೂ ಅನಿಶ್ಚಿತತೆ ಇತ್ತು.
ಆಮೇಲೆ ಏನಾಯ್ತು? ಸರ್ಕಾರದ ರಿವ್ಯೂ ಪಿಟಿಷನ್ಗೆ ಕೋರ್ಟ್ ಒಪ್ಪಿಗೆ ಕೊಡ್ತಾ?
ಇಲ್ಲ, ಸರ್ಕಾರದ ಪ್ರಯತ್ನ ಫಲಿಸಿಲ್ಲ. ಸುಪ್ರೀಂ ಕೋರ್ಟ್ ಡಿಸೆಂಬರ್ ಹದಿನೆಂಟು ಎರಡ್ ಸಾವಿರದ ಇಪ್ಪತ್ನಾಲ್ಕರಂದು DoPT ಹಾಕಿದ್ದ ಆ ರಿವ್ಯೂ ಪೆಟಿಷನ್ನ ವಜಾ ಮಾಡ್ತು.
ವಜಾ ಮಾಡ್ತಾ?
ಹೌದು. ಕೋರ್ಟ್ ತುಂಬಾ ಸ್ಪಷ್ಟವಾಗಿ ಹೇಳಿತು, ದಾಖಲೆಯಲ್ಲಿ ಯಾವುದೇ ಸ್ಪಷ್ಟ ದೋಷ ಕಾಣಿಸ್ತಿಲ್ಲ, error apparent on the face of the record, ಹಾಗಾಗಿ ಹಿಂದಿನ ತೀರ್ಪನ್ನ ಮರುಪರಿಶೀಲಿಸೋ ಅಗತ್ಯ ಇಲ್ಲ ಅಂತ.
ಹಾ ಹಾ ಅಂದ್ರೆ ಕೋರ್ಟ್ ತನ್ನ ಮೊದಲನೇ ನಿಲುವಿಗೆ ಸ್ಟ್ರಾಂಗ್ ಆಗಿ ನಿಂತಿತ್ತು. DoPT ವಾದ ಒಪ್ಪಲಿಲ್ಲ.
ಹೌದು. ಇದರ ನಂತರ ವಿಷಯಕ್ಕೆ ಒಂದು ಫೈನಲ್ ಕ್ಲಾರಿಟಿ ಕೊಡೋ ಹಾಗೆ ಫೆಬ್ರವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರಂದು ಸುಪ್ರೀಂ ಕೋರ್ಟ್ ಆ ರೈಲ್ವೆ ಸಚಿವಾಲಯದ M A No two four zero zero two zero two four ಮತ್ತು ಅದಕ್ಕೆ ಸಂಬಂಧಪಟ್ಟ ಬೇರೆ ಅರ್ಜಿಗಳನ್ನೆಲ್ಲ ಒಟ್ಟಿಗೆ ವಿಲೇವಾರಿ ಮಾಡ್ತಾ ಈ ನಾಮಮಾತ್ರದ ಬಡ್ತಿ ವಿಷಯದಲ್ಲಿ ಅಂತಿಮ ಮತ್ತೆ ಸ್ಪಷ್ಟವಾದ ಡೈರೆಕ್ಷನ್ಸ್ ಕೊಟ್ಟು.
ಹ್ಮ್
ಈಗ ನಾವು ಚರ್ಚೆ ಮಾಡ್ತೀಯೋ ಮೇ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರ ಡೋಪಿಟಿಯ ಕಚೇರಿ ಜ್ಞಾಪನ ಇದೆಯಲ್ಲ, ಅದು ಸುಪ್ರೀಂ ಕೋರ್ಟಿನ ಇದೇ ಫೆಬ್ರವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರ ಫೈನಲ್ ಡೈರೆಕ್ಷನ್ಸ್ನ ಜಾರಿಗೆ ತರೋಕೆ ಹೊರಡಿಸಿರೋದು.
ಹೌದು. ಸರಿ ಸರಿ. ಹಾಗಾದ್ರೆ ಸುಪ್ರೀಂ ಕೋರ್ಟ್ನ ಆ ಅಂತಿಮ ನಿರ್ದೇಶನಗಳಲ್ಲಿ ರಿಟೈರ್ ಆದ ನೌಕರರ ದೃಷ್ಟಿಯಿಂದ ಮುಖ್ಯವಾದ ಅಂಶಗಳು ಯಾವುವು? ಅವನ್ನು ಸ್ವಲ್ಪ ಡೀಟೇಲ್ ಆಗಿ ನೋಡೋಣವಾ? ಒ ಎಂ ಅಲ್ಲಿ ಹೇಗೆ ವಿವರಿಸಿದ್ದಾರೆ ಅದನ್ನ?
ಖಂಡಿತ. ಆ ಫೆಬ್ರವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆರ್ಡರ್ನಲ್ಲಿ ಕೋರ್ಟ್ ಈ ಸಮಸ್ಯೆಯನ್ನ ಹಲವು ಆಂಗಲ್ಸ್ನಿಂದ ನೋಡಿ ತುಂಬಾ ಸಿಸ್ಟಮ್ಯಾಟಿಕ್ ಆಗಿ ಡೈರೆಕ್ಷನ್ಸ್ ಕೊಟ್ಟಿದೆ. ಆ ಓಎಂನ ಪ್ಯಾರಾ ತ್ರೀಯಲ್ಲಿ ಇದನ್ನ ಲಿಸ್ಟ್ ಮಾಡಿದ್ದಾರೆ. ಮುಖ್ಯವಾಗಿ ಒಂದು ನಾಲ್ಕು ಅಂಶಗಳಿವೆ.
ಓಕೆ, ಮೊದಲನೇದು ಅಂಶ ಎ ಬಗ್ಗೆ ನೋಡೋಣ. ಇದು ಬಹುಶಃ ಹೆಚ್ಚಿನ ಜನರಿಗೆ ಅಪ್ಲೈ ಆಗೋ ಜನರಲ್ ರೂಲ್ ಇರಬೇಕು ಅಲ್ವಾ?
ಹೌದು, ಇದು ಸಾಮಾನ್ಯ ಅನ್ವಯಕ್ಕೆ ಸಂಬಂಧಿಸಿದ್ದು, ಅಂದ್ರೆ ಜನರಲ್ ಅಪ್ಲಿಕೇಶನ್. ಇದರ ಪ್ರಕಾರ ಏಪ್ರಿಲ್ ಹನ್ನೊಂದು ಎರಡ್ ಸಾವಿರದ ಇಪ್ಪತ್ತ್ ಮೂರರ ಒರಿಜಿನಲ್ ತೀರ್ಪು ಇದೆಯಲ್ಲ, ಆ ತೀರ್ಪು ಕೊಟ್ಟ ದಿನಾಂಕದಿಂದ ಮೂರನೇ ವ್ಯಕ್ತಿಗಳಿಗೆ, ಅಂದ್ರೆ ಥರ್ಡ್ ಪಾರ್ಟೀಸ್ ಅಂತಾರಲ್ಲ, ಅಂದ್ರೆ ಕೇಸ್ನಲ್ಲಿ ಡೈರೆಕ್ಟ್ ಆಗಿ ಇರದೇ ಇದ್ರೂ ಇದೇ ಪರಿಸ್ಥಿತಿಲಿರೋ ಬೇರೆ ನೌಕರರಿಗೂ ಅನ್ವಯ ಆಗುತ್ತೆ.
ಹ್ಮ್ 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 ಸರಿ.
ಮುಖ್ಯವಾದ ವಿಷಯ ಅಂದ್ರೆ ಆ ಒಂದು ಬಡ್ತಿಯನ್ನ ಪರಿಗಣಿಸಿ ಕೊಡಬೇಕಾದ ಹೆಚ್ಚಿನ ಪೆನ್ಷನ್ ಏನಿದೆ, ಅದು ಮೇ ಒಂದು ಎರಡ್ ಸಾವಿರದ ಇಪ್ಪತ್ಮೂರರಿಂದ ಪಾವತಿಗೆ ಅರ್ಹ ಆಗುತ್ತೆ.
ಹ್ಮ್ ಅಂದ್ರೆ
ಅಂದ್ರೆ ಏಪ್ರಿಲ್ ಮೂವತ್ತು ಎರಡ್ ಸಾವಿರದ ಇಪ್ಪತ್ಮೂರಕ್ಕಿಂತ ಹಿಂದಿನ ಅವಧಿಗೆ ಯಾವುದೇ ಬಾಕಿ, ಅಂದ್ರೆ ಏರಿಯರ್ಸ್ ಕೊಡಲ್ಲ.
ಓ, ಅಂದ್ರೆ ಈ ಬೆನಿಫಿಟ್ ಸಿಗುತ್ತೆ, ಆದರೆ ಅದರ ದುಡ್ಡಿನ ಲಾಭ ಮೇ ಒಂದು ಎರಡ್ ಸಾವಿರದ ಇಪ್ಪತ್ಮೂರರಿಂದ ಮಾತ್ರ ಶುರು. ತುಂಬ ಹಳೆ ಬಾಕಿಯೆಲ್ಲ ಸಿಗಲ್ಲ. ಇದು ಒಂದು ರೀತಿ ಬ್ಯಾಲೆನ್ಸ್ ನಿರ್ಧಾರ ಅನ್ಸುತ್ತೆ.
ಹೌದು, ನೀವು ಹೇಳಿದ್ದು ಸರಿ. ಬಹುಶಃ ದೊಡ್ಡ ಮಟ್ಟದ ಆರ್ಥಿಕ ಹೊರೆಯನ್ನ ತಡೆಯೋ ಉದ್ದೇಶ ಇರಬಹುದು. ಇಲ್ಲಿ ಒಂದು ಸಣ್ಣ ಟೆಕ್ನಿಕಲ್ ಪಾಯಿಂಟ್ ಕೂಡ ಇದೆ. ಓಎಂ ಅಲ್ಲಿ ಸ್ಪಷ್ಟಪಡಿಸಿದ್ದಾರೆ.
ಸರಿ.
ಸುಪ್ರೀಂ ಕೋರ್ಟ್ ಆರ್ಡರ್ನಲ್ಲಿ ಅಕಸ್ಮಾತ್ ಆಗಿ thirty first four two thousand twenty three ಅಂತ ಡೇಟ್ ಬಂದಿತ್ತು.
ಹ್ಮ್
ಅದನ್ನ thirty four two thousand twenty three ಅಂತ ಓದ್ಕೋಬೇಕು ಅಂತ.
ಹಾ ಹಾ ಸರಿ ಬಿಡಿ, ಅದು ಸಣ್ಣ ಪ್ರಿಂಟಿಂಗ್ ಮಿಸ್ಟೇಕ್ ಇರಬೇಕು. ಇನ್ನು ಎರಡನೇ ಅಂಶ, ಅಂಶ ಬಿ, ಇದು ರಿಟ್ ಅರ್ಜಿ ಹಾಕಿ ಗೆದ್ದವರ ಬಗ್ಗೆ ಹೇಳುತ್ತೆ. ಇಲ್ಲಿ ರೆಸ್ ಜುಡಿಕಾಟ ಅಂತ ಒಂದು ಪದ ಬಳಸಿದ್ದಾರೆ. ಏನಿದು?
ರೆಸ್ ಜುಡಿಕಾಟ ಅನ್ನೋದು ಒಂದು ಕಾನೂನು ತತ್ವ. ಸಿಂಪಲ್ ಆಗಿ ಹೇಳೋದಾದ್ರೆ, ಒಂದು ವಿಷಯವನ್ನ ಸಂಬಂಧಪಟ್ಟ ಕೋರ್ಟ್ ಈಗಾಗಲೇ ಅಂತಿಮವಾಗಿ ತೀರ್ಮಾನ ಮಾಡಿದ್ರೆ ಅದೇ ಪಾರ್ಟಿಗಳ ಮಧ್ಯೆ ಅದೇ ವಿಷಯವನ್ನ ಮತ್ತೆ ಕೋರ್ಟಲ್ಲಿ ಪ್ರಶ್ನೆ ಮಾಡೋ ಹಾಗಿಲ್ಲ.
ಓಕೆ.
ಇಲ್ಲಿ ಯಾರು ಈ ನಾಮಮಾತ್ರದ ಬಡ್ತಿಗಾಗಿ ಈ ಮೊದಲೇ ರಿಟ್ ಅರ್ಜಿ ಹಾಕಿ ಕೋರ್ಟಲ್ಲಿ ತಮ್ಮ ಪರವಾಗಿ ತೀರ್ಪು ಪಡ್ಕೊಂಡಿದಾರೋ ಅವರಿಗೆ ಆ ತೀರ್ಪು ಫೈನಲ್ ಆಗಿರುತ್ತೆ. ಅವರಿಗೆ ತೀರ್ಪಿನ ಡೈರೆಕ್ಷನ್ಸ್ ಪ್ರಕಾರ ಒಂದು ಬಡ್ತಿ ಸೇರಿಸಿ ರಿವೈಸ್ಡ್ ಪೆನ್ಷನ್ನ ಬಾಕಿ ಜೊತೆ ಪಾವತಿಸ್ಬೇಕು.
ಅಂದ್ರೆ ಯಾರು ಮೊದಲೇ ಫೈಟ್ ಮಾಡಿ ಗೆದ್ದಿದ್ದಾರೋ ಅವರಿಗೆ ಈ ಹೊಸ ಆದೇಶದಿಂದ ತೊಂದರೆ ಇಲ್ಲ, ಅವರ ಗೆಲುವು ಹಾಗೆ ಇರುತ್ತೆ. ಇದು ಕ್ಲಿಯರ್ ಆಯಿತು. ಇನ್ನು ಅಂಶ ಸಿ ಏನ್ ಹೇಳುತ್ತೆ?
ಅಂಶ ಒಂದು ಎಕ್ಸೆಪ್ಷನ್ ಹೇಳುತ್ತೆ. ಒಂದು ವೇಳೆ ಯಾರದ್ದಾದ್ರೂ ಕೇಸಲ್ಲಿ ಹಿಂದಿನ ಕೋರ್ಟ್ ತೀರ್ಪು ಇನ್ನೂ ಫೈನಲ್ ಆಗಿಲ್ಲ ಅಂದ್ರೆ, ಉದಾಹರಣೆಗೆ ಅದರ ವಿರುದ್ಧ ಅಪೀಲ್ ಹಾಕಿದ್ರೆ ಅಥವಾ ಅದು ಇನ್ನೂ ವಿಚಾರಣೆಯಲ್ಲೇ ಇದ್ರೆ, ಆಗ ಅಂಶ ಬಿಯಲ್ಲಿ ಹೇಳಿದ ರೆಸ್ ಜುಡಿಕಾಟ ತತ್ವ ಅಪ್ಲೈ ಆಗಲ್ಲ.
ಅಂದ್ರೆ ಕೇಸ್ ಫೈನಲ್ ಆಗಿದ್ರೆ ಮಾತ್ರ ಹಿಂದಿನ ತೀರ್ಪು ಬೈಂಡಿಂಗ್ ಆಗಿರುತ್ತೆ.
ಹೌದು.
ಇದು ಲಾಜಿಕಲ್ ಆಗಿದೆ. ಸರಿ, ಮುಂದೆ ಅಂಶ ಡಿ. ಇದು ಸ್ವಲ್ಪ ಬೇರೆ ಗ್ರೂಪ್ ಬಗ್ಗೆ ಹೇಳೋ ಹಾಗಿದೆ. ಮಧ್ಯಸ್ಥಿಕೆದಾರರು ಅಂದ್ರೆ ಇಂಟರ್ವೀನರ್ಸ್ ಅಥವಾ ಬೇರೆ ಅರ್ಜಿದಾರರು ಯಾರು ಎಂ ಸಿದ್ದರಾಜ್ ತೀರ್ಪು ಬರೋದಕ್ಕಿಂತ ಮೊದಲು ಕೋರ್ಟ್ಗಳಿಗೆ ಹೋಗಿದ್ರು.
ಹ್ಮ್ ಈ ಎಂ ಸಿದ್ರಾಜ್ ಕೇಸ್ ಒಂದು ಇಂಪಾರ್ಟೆಂಟ್ ಹಿಂದಿನ ತೀರ್ಪು.
ಅಂದ್ರೆ ಸಿಐಟಿ, ಕೇಂದ್ರ ಆಡಳಿತಾತ್ಮಕ ನ್ಯಾಯಮಂಡಳಿ, ಹೈಕೋರ್ಟು, ಸುಪ್ರೀಂ ಕೋರ್ಟು ಅವ್ರಿಗೆ ಹೇಗೆ ಅಪ್ಲೈ ಆಗುತ್ತೆ?
ಇದು ಗಮನಿಸಬೇಕಾದ ಪಾಯಿಂಟ್. ಯಾರು ಈ ವಿಷಯದಲ್ಲಿ ಬೇಗ, ಅಂದ್ರೆ ಎಂ ಸಿದ್ದರಾಜ್ ತೀರ್ಪು ಬರೋ ಮುಂಚೆಯೇ ಕೋರ್ಟ್ಗಳಲ್ಲಿ ಅರ್ಜಿ ಹಾಕಿದ್ರೋ ಅವರಿಗೆ ಒಂದು ಬಡ್ತಿಯನ್ನ ಸೇರಿಸಿದ ಹೆಚ್ಚಿನ ಪೆನ್ಷನ್ ಅವರು ಅರ್ಜಿ ಹಾಕಿದ ತಿಂಗಳಿನಿಂದ ಗರಿಷ್ಠ ಮೂರು ವರ್ಷಗಳ ಹಿಂದಿನ ಅವಧಿಗೆ ಮಾತ್ರ ಪಾವತಿಸಲ್ಪಡುತ್ತೆ.
ಓ, ಗರಿಷ್ಠ ಮೂರು ವರ್ಷ.
ಹೌದು, ಇದು ಕೋರ್ಟ್ಗೆ ಬೇಗ ಬಂದವರಿಗೆ ಸಿಗೋ ಒಂದು ರೀತಿ ಅಡಿಷನಲ್ ರಿಲೀಫ್. ಆದ್ರೆ ಇದು ಎಲ್ರಿಗೂ ಅಲ್ಲ, ಎಂ ಸಿದ್ದರಾಜ್ ತೀರ್ಪಿಗಿಂತ ಮೊದಲು ಅರ್ಜಿ ಹಾಕಿದವರಿಗೆ ಮಾತ್ರ. ಅದು ಗರಿಷ್ಠ ಮೂರು ವರ್ಷದ ಲಿಮಿಟ್ ಇದೆ.
ಈ ಎಂ ಸಿದ್ದರಾಜ್ ಕೇಸ್ ಬಗ್ಗೆ ಇನ್ನಷ್ಟು ಕ್ಲಾರಿಟಿ ಬೇಕು. ಒಂದು ವೇಳೆ ಆ ತೀರ್ಪು ಬಂದ ನಂತರ ಅರ್ಜಿ ಹಾಕಿದರೆ ಅವ್ರಿಗೇನು ರೂಲ್?
ಅದಕ್ಕೆ ಸ್ಪಷ್ಟೀಕರಣವನ್ನ ಓಎಂನ ಪ್ಯಾರಾ ಫೋರಲ್ಲಿ ಕೊಟ್ಟಿದ್ದಾರೆ. ಸುಪ್ರೀಂ ಕೋರ್ಟ್ ಸ್ಪಷ್ಟಪಡಿಸಿದೆ, ಯಾರಾದ್ರೂ ಎಂ ಸಿದ್ದರಾಜ್ ತೀರ್ಪಿನ ನಂತರ ಅರ್ಜಿ ಹಾಕಿದ್ರೆ ಅವರಿಗೆ ಅಂಶ ಡಿಯ ಮೂರು ವರ್ಷದ ಹಿಂದಿನ ಬಾಕಿ ಬೆನಿಫಿಟ್ ಸಿಗಲ್ಲ.
ಸಿಗಲ್ವಾ?
ಇಲ್ಲ, ಬದಲಿಗೆ ಅವರಿಗೆ ಅಂಶ ಎದ ಜನರಲ್ ರೂಲ್ ಇದೆಯಲ್ಲ, ಅದೇ ಅಪ್ಲೈ ಆಗುತ್ತೆ. ಅಂದ್ರೆ ಪೇಮೆಂಟ್ ಮೇ ಎರಡ್ ಸಾವಿರದ ಇಪ್ಪತ್ತ್ ಮೂರರಿಂದ ಮಾತ್ರ ಶುರು.
ಓಹೋ, ಅಂದ್ರೆ ತೀರ್ಪು ಬಂದ ಮೇಲೆ ಅರ್ಜಿ ಹಾಕಿದ್ರೆ ಜನರಲ್ ರೂಲ್ ಪ್ರಕಾರ ಮೇ ಎರಡ್ ಸಾವಿರದ ಇಪ್ಪತ್ಮೂರರಿಂದ ಅಷ್ಟೇ.
ಅಷ್ಟೇ.
ಇದು ಬಹಳ ಮುಖ್ಯವಾದ ವ್ಯತ್ಯಾಸ. ಯಾವಾಗ ಕೋರ್ಟ್ಗೆ ಹೋದ್ರು ಅನ್ನೋದರ ಮೇಲೆ ಅವರಿಗೆ ಸಿಗೋ ಬಾಕಿ ಡಿಸೈಡ್ ಆಗುತ್ತೆ. ಸರಿ, ಇನ್ನು ಓಎಂನ ಪ್ಯಾರಾ ಫೈವ್ರಲ್ಲಿ ವಸೂಲಾತಿ ಇಲ್ಲ, ನೋ ರಿಕವರಿ ಅಂತ ಹೇಳಿದಾರಲ್ಲ, ಇದು ನಿವೃತ್ತರಿಗೆ ನಿಜಕ್ಕೂ ದೊಡ್ಡ ರಿಲೀಫ್ ಅಲ್ವಾ?
ಖಂಡಿತವಾಗಿಯೂ ಇದು ಅತ್ಯಂತ ಮಹತ್ವದ ನಿರ್ದೇಶನ. ಸುಪ್ರೀಂ ಕೋರ್ಟ್ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ಒಂದು ವೇಳೆ ಈ ಆರ್ಡರ್ಗಳು ಬರೋ ಮುಂಚೆ ಯಾವುದಾದ್ರೂ ಹಿಂದಿನ ಕೋರ್ಟ್ ಆರ್ಡರ್ ಮೇಲೆ ಅಥವಾ ಆಡಳಿತಾತ್ಮಕ ನಿರ್ಧಾರದ ಪ್ರಕಾರ ಈಗಾಗ್ಲೇ ಯಾರಿಗಾದ್ರೂ ಈ ರೀತಿ ನಾಮಮಾತ್ರದ ಬಡ್ತಿ ಆಧಾರದ ಮೇಲೆ ಹೆಚ್ಚುವರಿ ಪೆನ್ಷನ್ ಪೇ ಆಗಿದ್ರೆ, ಹೌದು, ಬಾಕಿ ಸಮೇತ, ಆ ಹಣವನ್ನ ಸರ್ಕಾರ ಯಾವುದೇ ಕಾರಣಕ್ಕೂ ವಾಪಸ್ ತಗೊಳ್ಳೋ ಹಾಗಿಲ್ಲ, ವಸೂಲಿ ಮಾಡೋ ಹಾಗಿಲ್ಲ.
ಬಾಕಿ ಸಮೇತ.
ಇದು ಬಹಳಷ್ಟು ರಿಟೈರ್ಡ್ ಎಂಪ್ಲಾಯೀಸ್ನ ಟೆನ್ಷನ್ ಕಡಿಮೆ ಮಾಡುತ್ತೆ. ಹಿಂದೆ ಕೊಟ್ಟಿರೋ ದುಡ್ಡಿನ ಬಗ್ಗೆ ಇದ್ದ ಅನಿಶ್ಚಿತತೆ, ಭಯ ಎಲ್ಲ ಹೋಗುತ್ತೆ.
ನಿಜ, ಇದು ಬಹಳ ಸಮಾಧಾನದ ವಿಷಯ. ಹಾಗಾದ್ರೆ ಎಲ್ಲಾ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ಸ್ ನಂತರ ಸರ್ಕಾರ ಫೈನಲಿ ತೆಗೆದುಕೊಂಡ ಅಡ್ಮಿನಿಸ್ಟ್ರೇಟಿವ್ ಆಕ್ಷನ್ ಏನು? ಓಎಂ ಅಲ್ಲಿ ಏನ್ ಹೇಳಿದ್ದಾರೆ?
ಓಎಂನ ಪ್ಯಾರಾ ಸಿಕ್ಸ್ರಲ್ಲಿ ಇದನ್ನ ವಿವರಿಸಿದ್ದಾರೆ. ಸರ್ಕಾರ ಈ ಪೂರ್ತಿ ವಿಷಯವನ್ನ ತಮ್ಮ ಎರಡು ಮುಖ್ಯ ಡಿಪಾರ್ಟ್ಮೆಂಟ್ಗಳ ಜೊತೆ, ಅಂದ್ರೆ ಹಣಕಾಸು ಸಚಿವಾಲಯದ ಕೆಳಗಿರೋ ವೆಚ್ಚ ಇಲಾಖೆ ಮತ್ತೆ ಕಾನೂನು ಸಚಿವಾಲಯದ ಕೆಳಗಿರೋ ಕಾನೂನು ವ್ಯವಹಾರಗಳ ಇಲಾಖೆ ಡಿಸ್ಕಸ್ ಮಾಡಿ ಕೂಲಂಕುಷವಾಗಿ ಪರಿಶೀಲನೆ ಮಾಡಿದೆ ಅಂತ ಹೇಳಿದ್ದಾರೆ.
ನಮ್ಮ ನಿರ್ಧಾರವೇನು?
ಸುಪ್ರೀಂ ಕೋರ್ಟಿನ ಆ ಫೆಬ್ರವರಿ ಇಪ್ಪತ್ತು ಎರಡ್ ಸಾವಿರದ ಇಪ್ಪತ್ತೈದರ ಆದೇಶವನ್ನ ತಪ್ಪದೇ ಪಾಲಿಸೋಕೆ ಸರ್ಕಾರ ನಿರ್ಧರಿಸಿದೆ. ಅದರ ಪ್ರಕಾರ ಜೂನ್ ಮೂವತ್ತು ಅಥವಾ ಡಿಸೆಂಬರ್ ಮೂವತ್ತೊಂದಕ್ಕೆ ನಿವೃತ್ತರಾಗುವ ಮತ್ತು ನಿವೃತ್ತಿ ದಿನಾಂಕದಂದು ವಾರ್ಷಿಕ ಬಡ್ತಿಗೆ ಬೇಕಾದ ಅರ್ಹತಾ ಸೇವೆಯನ್ನ ಉತ್ತಮ ನಡತೆ, ಸ್ಯಾಟಿಸ್ಫ್ಯಾಕ್ಟರಿ ಕೆಲಸದ ಜೊತೆ ಪೂರ್ಣಗೊಳಿಸಿದ ಕೇಂದ್ರ ಸರ್ಕಾರಿ ನೌಕರರಿಗೆ.
ಹ್ಮ್. ಅವರಿಗೆ ಮರುದಿನ, ಅಂದ್ರೆ ಜುಲೈ ಒಂದು ಅಥವಾ ಜಾನ್ವರಿ ಒಂದಕ್ಕೆ ಬರಬೇಕಿದ್ದ ನಾಮಮಾತ್ರದ ಬಡ್ತಿಯನ್ನ ಅನುಮತಿಸಲು ಫೈನಲ್ ಆಗಿ ತೀರ್ಮಾನಿಸಲಾಗಿದೆ.
ಗ್ರೇಟ್.
ಅಂದ್ರೆ ಇದು ಈಗ ಅಫಿಷಿಯಲಿ ಎಲ್ಲ ಅರ್ಹ ಕೇಂದ್ರ ಸರ್ಕಾರಿ ನೌಕರಿಗೂ ಅಪ್ಲೈ ಆಗೋ ರೂಲಾ?
ಹೌದು.
ಆದರೆ ನಾನು ಮೊದಲೇ ಹೇಳಿದಾಗೆ ಇಲ್ಲಿ ಒಂದು ಬಹಳ ಮುಖ್ಯವಾದ ಲಿಮಿಟೇಷನ್ನ ಮತ್ತೆ ಸ್ಪಷ್ಟಪಡಿಸಿದ್ದಾರೆ. ಈ ನಾಮಮಾತ್ರದ ಬಡ್ತಿಯನ್ನ ಕೇವಲ ಮತ್ತು ಕೇವಲ ಪಿಂಚಣಿಯ ಲೆಕ್ಕಾಚಾರಕ್ಕೆ ಮಾತ್ರ ಬಳಸಬೇಕು.
Oh, only for pension calculation.
ಅಷ್ಟೇ. ಇದನ್ನ ಇತರ ಯಾವುದೇ ನಿವೃತ್ತಿ ಸೌಲಭ್ಯಗಳಾದ ಗ್ರ್ಯಾಚ್ಯುಟಿ, ರಜೆ ನಗದೀಕರಣ, leave encashment, commutation of pension ಇವುಗಳ ಲೆಕ್ಕಾಚಾರಕ್ಕೆ ಬಳಸೋ ಹಾಗಿಲ್ಲ.
ಓಹ್, ಇದು ನಿಜಕ್ಕೂ ಗಮನಿಸಬೇಕಾದ ವಿಷಯ. ಅಂದ್ರೆ ರಿಟೈರ್ಮೆಂಟ್ ಟೈಮಲ್ಲಿ ಕೊನೆಯ ಸಂಬಳಕ್ಕೆ ಲಿಂಕ್ ಆಗಿರೋ ಬೇರೆ ಫಿನಾನ್ಷಿಯಲ್ ಬೆನಿಫಿಟ್ಸ್ಗೆ ಈ ಕಾಲ್ಪನಿಕ ಬಡ್ತಿಯನ್ನ ತಗೊಳ್ಳಲ್ಲ. ಇದರ ಸ್ಕೋಪ್ ಬರೀ ಬೇಸಿಕ್ ಪೆನ್ಷನ್ ಕ್ಯಾಲ್ಕುಲೇಷನ್ಗೆ ಮಾತ್ರ ಸೀಮಿತ. ಬಹುಶಃ ಇದರ ಹಿಂದೆ ದೊಡ್ಡ ಆರ್ಥಿಕ ಹೊರೆ ಕಂಟ್ರೋಲ್ ಮಾಡೋ ಉದ್ದೇಶ ಇರ್ಬೋದಾ?
ಖಂಡಿತ ಇರಬಹುದು. ಪ್ರತಿ ಬೆನಿಫಿಟ್ಗೂ ಇದನ್ನ ವಿಸ್ತರಿಸಿದ್ರೆ ಒಟ್ಟಾರೆ ಫಿನಾನ್ಷಿಯಲ್ ಇಂಪ್ಲಿಕೇಶನ್ ಜಾಸ್ತಿ ಆಗಬಹುದು. ಹಾಗಾಗಿ ಸರ್ಕಾರ ಸದ್ಯಕ್ಕೆ ಇದನ್ನ ಪೆನ್ಷನ್ಗೆ ಮಾತ್ರ ಸೀಮಿತಗೊಳಿಸಿರಬಹುದು.
ಈ ನಿರ್ಧಾರಕ್ಕೆ ವೆಚ್ಚ ಇಲಾಖೆಯ ಒಪ್ಪಿಗೆ ಏಪ್ರಿಲ್ ಇಪ್ಪತ್ತೊಂಬತ್ತು ಎರಡ್ ಸಾವಿರದ ಇಪ್ಪತ್ತೈದರ ಕಡತ ಸಂಖ್ಯೆ ಕೊಟ್ಟಿದ್ದಾರೆ. ಮತ್ತೆ ಕಾನೂನು ವ್ಯವಹಾರಗಳ ಇಲಾಖೆಯ ಒಪ್ಪಿಗೆ ಮಾರ್ಚ್ ಹದಿನೇಳು ಎರಡ್ ಸಾವಿರದ ಇಪ್ಪತ್ತೈದರ ಕಂಪ್ಯೂಟರ್ ಕಡತ ಸಂಖ್ಯೆ ಇದೆ ಸಿಕ್ಕಿದೆ ಅಂತ ಓಎಂನ ಪ್ಯಾರಾ ಸೆವೆನ್ ರಲ್ಲಿ ಕನ್ಫರ್ಮ್ ಮಾಡಿದ್ದಾರೆ.
ಸರಿ, ಈ ಆಫೀಸ್ ಮೆಮೊರ್ಯಾಂಡಮ್ ಯಾರಿಗೆಲ್ಲ ಹೋಗುತ್ತೆ? ಇದರ ಅಪ್ಲಿಕೇಶನ್ ಎಷ್ಟು ವೈಡ್ ಆಗಿದೆ?
ಇದರ ವ್ಯಾಪ್ತಿ ಬಹಳ ದೊಡ್ಡದಿದೆ. ಓಎಂನ ಕೊನೆಯಲ್ಲಿ ಕೊಟ್ಟಿರೋ ಡಿಸ್ಟ್ರಿಬ್ಯೂಷನ್ ಲಿಸ್ಟ್ ನೋಡಿದ್ರೆ ಗೊತ್ತಾಗುತ್ತೆ, ಪುಟ ಮೂರು ಪ್ಯಾರಾ ತ್ರೀ. ಇದನ್ನ ಭಾರತ ಸರ್ಕಾರದ ಎಲ್ಲಾ ಮಿನಿಸ್ಟ್ರೀಸ್ ಮತ್ತೆ ಡಿಪಾರ್ಟ್ಮೆಂಟ್ಗಳಿಗೆ ಕಳಿಸಿದ್ದಾರೆ. ಅಷ್ಟೇ ಅಲ್ಲ, Supreme Court, U P S C, C V C, Parliament, ರಾಷ್ಟ್ರಪತಿ ಸಚಿವಾಲಯ, ಪಿಎಂಒ, ನೀತಿ ಆಯೋಗ್, ಈ ರೀತಿ ಎಲ್ಲ ಪ್ರಮುಖ ಸಾಂವಿಧಾನಿಕ ಮತ್ತು ಶಾಸನಬದ್ಧ ಸಂಸ್ಥೆಗಳಿಗೂ ಕಳಿಸಿದ್ದಾರೆ.
ಯಾರಿಗೆಲ್ಲ? ಇದರ ಜೊತೆಗೆ ಎಲ್ಲ ರಾಜ್ಯ ಸರ್ಕಾರಗಳು ಮತ್ತು ಕೇಂದ್ರಾಡಳಿತ ಪ್ರದೇಶಗಳ ಅಡ್ಮಿನಿಸ್ಟ್ರೇಷನ್ಗಳಿಗೂ ಮತ್ತೆ ನೌಕರರ ಸಂಘಟನೆಗಳ ಜೊತೆ ಮಾತುಕತೆ ನಡೆಸೋ ಜೆಸಿಎಂ ಜಂಟಿ ಸಮಾಲೋಚನಾ ವ್ಯವಸ್ಥೆ ಸ್ಟಾಫ್ ಸೈಡ್ಗೂ ಕಳಿಸಿದ್ದಾರೆ. ಅಂದ್ರೆ ಈ ನಿರ್ಧಾರ ಕೇಂದ್ರ ಸರ್ಕಾರದ ಆಡಳಿತ ಯಂತ್ರದ ಎಲ್ಲಾ ಲೆವೆಲ್ಗೂ ತಲುಪಿದೆ ಅನ್ನೋದು ಸ್ಪಷ್ಟ.
ಹೌದು, ಇದು ಕೇಂದ್ರ ಸರ್ಕಾರದ ಆಡಳಿತದಲ್ಲಿ ಬಹಳ ವೈಡ್ ಸ್ಪ್ರೆಡ್ ಇಂಪ್ಯಾಕ್ಟ್ ಇರೋ ಒಂದು ಮಹತ್ವದ ನಿರ್ಧಾರ.
ಹಾಗಾದ್ರೆ ಇವತ್ತಿನ ನಮ್ಮ ಈ ವಿವರವಾದ ಚರ್ಚೆಯನ್ನ ಒಂದೆರಡು ವಾಕ್ಯದಲ್ಲಿ ಮುಗಿಸೋದಾದ್ರೆ ಮುಖ್ಯ ಅಂಶ ಏನು ಅಂದ್ರೆ, ಜೂನ್ ಮೂವತ್ತು ಅಥವಾ ಡಿಸೆಂಬರ್ ಮೂವತ್ತೊಂದಕ್ಕೆ ನಿವೃತ್ತರಾಗೋ ಕೇಂದ್ರ ಸರ್ಕಾರಿ ನೌಕರರು ತುಂಬಾ ಸಮಯದ ಗೊಂದಲ, ಕಾನೂನು ಹೋರಾಟದ ನಂತರ ಈಗ ತಮ್ಮ ಪೆನ್ಷನ್ ಲೆಕ್ಕ ಹಾಕುವಾಗ ಒಂದು ನಾಮಮಾತ್ರದ ಬಡ್ತಿ ಪಡೆಯೋಕೆ ಅಧಿಕೃತವಾಗಿ ಅರ್ಹರಾಗಿದ್ದಾರೆ.
ಹೌದು, ಇದು ಇವತ್ತಿನ ಚರ್ಚೆಯ ಪ್ರಮುಖ ಸಾರಾಂಶ ಅಂತ ಹೇಳ್ಬಹುದು.
ಇದ್ರಿಂದ ನಮಗೇನು ಗೊತ್ತಾಗುತ್ತೆ ಅಂದ್ರೆ, ಈ ನಿರ್ಧಾರವು ಬಹಳ ಕಾಲದಿಂದ ಇದ್ದ ಒಂದು ಅಸಮಾನತೆ ಅಂತ ಕೆಲವರು ಭಾವಿಸಿದ್ದ ವಿಷಯವನ್ನ ಬಗೆಹರಿಸಿದೆ. ಸಂಬಂಧಪಟ್ಟ ನಿವೃತ್ತ ನೌಕರರಿಗೆ ಇದು ಕ್ಲಾರಿಟಿ ಕೊಡುತ್ತೆ. ಜೊತೆಗೆ ಅವರ ಪೆನ್ಷನ್ ಮೊತ್ತದಲ್ಲೂ ಸ್ವಲ್ಪ ಮಟ್ಟಿನ ಆರ್ಥಿಕ ಲಾಭವನ್ನ ಕೊಡುತ್ತೆ.
ನಿಜ. ಇಲ್ಲಿ ನೆನ್ಪಿಡ್ಬೇಕಾದ ಇನ್ನೆರಡು ವಿಷಯ ಅಂದ್ರೆ, ಎಲ್ಲರಿಗೂ ಒಂದೇ ತರಹ ಬಾಕಿ ಸಿಗಲ್ಲ. ಯಾರು ಯಾವಾಗ ಕೋರ್ಟ್ಗೆ ಹೋಗಿದ್ರು ಅನ್ನೋದ್ರ ಮೇಲೆ ಬಾಕಿ ಪಾವತಿ ರೂಲ್ಸ್ ಚೇಂಜ್ ಆಗುತ್ತೆ. ಮತ್ತೆ ಬಹಳ ಮುಖ್ಯವಾಗಿ ಯಾವುದೇ ವಸೂಲಾತಿ ಇಲ್ಲ ಅನ್ನೋ ಸುಪ್ರೀಂ ಕೋರ್ಟ್ ಡೈರೆಕ್ಷನ್ ನಿವೃತ್ತರಿಗೆ ದೊಡ್ಡ ಪ್ರೊಟೆಕ್ಷನ್.
ಖಂಡಿತ. ಈ ಚರ್ಚೆಯ ಕೊನೆಯಲ್ಲಿ ಕೇಳುಗರು ಯೋಚನೆ ಮಾಡಕ್ಕೊಂದು ಪ್ರಶ್ನೆ ಬಿಟ್ಟು ಹೋಗೋಣ. ಈ ಓಎಂ ತುಂಬಾ ಸ್ಪಷ್ಟವಾಗಿ ಹೇಳಿದೆ, ಈ ನಾಮಮಾತ್ರದ ಬಡ್ತಿ ಕೇವಲ ಪಿಂಚಣಿ ಲೆಕ್ಕಾಚಾರಕ್ಕೆ ಮಾತ್ರ ಸೀಮಿತ ಅಂತ.
ಹೌದು, ಆ ಲಿಮಿಟೇಷನ್ ಅನ್ನ ಪದೇ ಪದೇ ಹೇಳಿದ್ದಾರೆ.
ಆದರೆ ರಿಟೈರ್ಮೆಂಟ್ ಟೈಮ್ನಲ್ಲಿ ಕೊನೆ ಸಂಬಳ ಅನ್ನೋದು ಗ್ರ್ಯಾಚ್ಯುಯಿಟಿ, ಲೀವ್ ಎನ್ಕ್ಯಾಶ್ಮೆಂಟ್, ಕಮ್ಯುಟೇಷನ್ ಹೀಗೆ ಬೇರೆ ಹಲವು ಬೆನಿಫಿಟ್ಸ್ಗಳ ಲೆಕ್ಕಾಚಾರಕ್ಕೂ ಬೇಸಾಗಿರುತ್ತೆ.
ಈಗ ಈ ನಾಮಮಾತ್ರದ ಬಡ್ತಿಯನ್ನ ಬರೀ ಪೆನ್ಷನ್ಗೆ ಲಿಮಿಟ್ ಮಾಡಿರೋದು ಭವಿಷ್ಯದಲ್ಲಿ ಬೇರೆ ಬೆನಿಫಿಟ್ಸ್ಗೂ ಇದನ್ನು ವಿಸ್ತರಿಸಬೇಕು ಅನ್ನೋ ಡಿಮ್ಯಾಂಡ್ಗಳಿಗೆ ಅಥವಾ ಹೊಸ ಲೀಗಲ್ ಚರ್ಚೆಗಳಿಗೆ ದಾರಿ ಮಾಡಿಕೊಡ್ಬೋದಾ? ಕೊನೆ ಸಂಬಳ ಅನ್ನೋ ಕಾನ್ಸೆಪ್ಟ್ನ ಡೆಫಿನೇಷನ್ ಈ ನಿರ್ದಿಷ್ಟ ಲಿಮಿಟೇಷನ್ನಿಂದಾಗಿ ಮತ್ತೆ ಪ್ರಶ್ನೆಗೊಳಗಾಗ್ಬೋದಾ?
ಇದು ಖಂಡಿತವಾಗಿಯೂ ಮುಂದಿನ ದಿನಗಳಲ್ಲಿ ಚರ್ಚೆಗೆ ಬರೋ ಸಾಧ್ಯತೆ ಇರೋ ವಿಷಯ. ಲಾಜಿಕಲಿ ನೋಡಿದ್ರೆ ಪೆನ್ಷನ್ಗೆ ಅಪ್ಲೈ ಆಗೋ ಪ್ರಿನ್ಸಿಪಲ್ ಬೇರೆ ವೇತನ ಆಧಾರಿತ ಬೆನಿಫಿಟ್ಸ್ಗೂ ಅಪ್ಲೈ ಆಗ್ಬೇಕು ಅನ್ನೋ ವಾದವನ್ನ ತರ್ಬೋದು. ಆದ್ರೆ ಪ್ರತಿಯೊಂದು ಬೆನಿಫಿಟ್ಗೂ ಅದರದೇ ಆದ ರೂಲ್ಸ್ ಇರುತ್ತೆ, ಫೈನಾನ್ಷಿಯಲ್ ಇಂಪ್ಲಿಕೇಶನ್ಸ್ ಇರುತ್ತೆ. ಹಾಗಾಗಿ ಸರ್ಕಾರ ಸದ್ಯಕ್ಕೆ ಇದನ್ನ ಪೆನ್ಷನ್ಗೆ ಮಾತ್ರ ಲಿಮಿಟ್ ಮಾಡಿ ಬಹಳ ಕೇರ್ಫುಲ್ ಸ್ಟೆಪ್ ತಗೊಂಡಿದೆ ಅನ್ಸುತ್ತೆ. ಮುಂದಿನ ದಿನಗಳಲ್ಲಿ ಇದರ ಬಗ್ಗೆ ಹೆಚ್ಚಿನ ಸ್ಪಷ್ಟೀಕರಣಗಳು ಅಥವಾ ಬೇರೆ ಆರ್ಡರ್ಗಳು ಬರಬಹುದೇನೋ, ಕಾದು ನೋಡ್ಬೇಕು. ಸದ್ಯಕ್ಕೆ ಪೆನ್ಷನ್ಗೆ ಸಂಬಂಧಿಸಿದಂತೆ ಇದೊಂದು ಮಹತ್ವದ ಮತ್ತು ಪಾಸಿಟಿವ್ ಬೆಳವಣಿಗೆಯಾಗಿದೆ.